ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ? ಸೊ ಬಿಗ್ ಬಾಸ್ ಏನು ಸ್ಟಾರ್ಟ್ ಆಗುತ್ತೆ. Bigg Boss, Bigg Boss, Bigg Boss, Bigg Boss, ಎಲ್ಲಿ ನೋಡಿದ್ರು ಬಿಗ್ ಬಾಸ್. ಸೊ 2 ದಿವಸದಿಂದ ಬಿಗ್ ಬಾಸ್ ಹವಾ ಅಂತಲೇ ಹೇಳ್ಬೋದು. ಸೊ ನಿನ್ನೆಯ ಒಂದು ಲೈವ್ ಬಿಗ್ ಬಾಸ್ ಅಪ್ಡೇಟಿಂದ ಕಿಚ್ಚ ಸುದೀಪ್ ಅವರು ಕೆಲವೊಂದು ವಿಷಯಗಳ ಬಗ್ಗೆ ಹೇಳಿದರು. ಸೊ ಇದನ್ನು ನಾವು ಆಲ್ರೆಡಿ ಒಂದು 2 ವಾರ ಮುಂಚೆನೇ ನಾವು ಹೇಳಿದ್ವಿ, ಕಿಚ್ಚ ಸುದೀಪ್ ಅವರು ಷರತ್ತುಗಳು ಏನೇನು ಅಂತ. ಸೊ ಕಿಚ್ಚ ಸುದೀಪ್ ಅವರ ಬಾಯಿಂದಲೇ ಬಂತು ನಿನ್ನೆ. ಸೊ ಕಿಚ್ಚ ಸುದೀಪ್ ಅವರು ಕೆಲವೊಂದು ಮಾತಾಡುವಾಗ ನನಗೆ ನಿಜವಾಗೂ ಸರಿ ಅನ್ನಿಸ್ತು, ಕೆಲವೊಂದು ಕಡೆ ಏನೋ ಓವರಾಗಿ ಮಾತಾಡಿದರು ಅಂತ ಅನ್ನಿಸ್ತು. ಕಿಚ್ಚ ಸುದೀಪ್ ಅವರು ಬಂದಿರೋದು ನಿಜವಾಗ್ಲೂ ತುಂಬ ಒಂದು ಕಳೆ ಬಂತು. ಕಲರ್ಸ್ ಟೀಮ್ ಅವರಿಗೆ ನಿಜವಾಗ್ಲೂ ತುಂಬ thanks ಅಂತಲೇ ಹೇಳಬೇಕು. ಯಾಕಂದರೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ಗೆ ಬಂದಿದ್ದರಿಂದ ಬಿಗ್ ಬಾಸ್ಗೆ ಒಂದು ಕಳೆನೇ ಬೇರೆ ರೀತಿ ಬಂದಿತ್ತು. ಸೊ ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಅವರು ಬಂದರು ಅನ್ನೋ ಒಂದು ಖುಷಿ ಆದರೆ, ಕಿಚ್ಚ ಸುದೀಪ್ ಅವರು ಕಾಲಕ್ಕೆ ತಕ್ಕಾಗೆ ಮಾತಾಡ್ತಾರೆ ಅನ್ನೋದು ನನ್ನ ಕಂಪ್ಲೇಂಟು, ನನ್ನ ಪರ್ಸ್ನಲ್ ಕಂಪ್ಲೇಂಟ್ ಅಂತಲೇ ಹೇಳ್ಬೋದು. ಸೊ ಏನು ಆ ಕಂಪ್ಲೇಂಟು ಅಂತ ಹೇಳೋದಾದರೆ, ಸೊ ಲಾಸ್ಟು ಸೀಸನ್ ಯಾರೆಲ್ಲ ಪ್ರತಿ ಸೀಸನ್ ನೋಡಿದಿರೋ ಅವರಿಗೆ ಅಂತೂ 100% ಗೊತ್ತಿರುತ್ತೆ. ಕಿಚ್ಚ ಸುದೀಪ್ ಅವರು ಒಂದ್ಸರಿ ಹೇಳಿದರು. ಸೊ ಅವರಿಗೆ ರೀಪ್ಲೇಸ್ಮೆಂಟು ಒಂದಿಬ್ಬರು ಹೀರೋಗಳ ಹೆಸರು ಬಂದಿತ್ತು. ಅದರಲ್ಲಿ ರಿಷಬ್ ಶೆಟ್ಟಿ ಅವರು 100% ಅಂತ ಹೇಳಿ ಬಂದಿತ್ತು. ಸೊ ಅವಾಗ ಕಿಚ್ಚ ಸುದೀಪ್ ಅವರು ಹೇಳಿದರು, ಬಂದಿರೋದು ಎರಡು ಹೆಸರು, ಮೂರು ಹೆಸರು ಕರೆಕ್ಟ್ ಇದೆ, ತೊಂದರೆ ಇಲ್ಲ, ಎಲ್ಲರೂ ನಮ್ಮವರೇ ಅಲ್ವಾ ಅಂತ ನೀವು ಹೇಳಿದರು. ಅಂದರೆ ರಿಷಬ್ ಶೆಟ್ಟಿ ಅವರು ಮಾಡಿದ್ರು ತುಂಬ ಖುಷಿ ಅಂತಲೇ ಹೇಳಿದರು. ಬಟ್ ನಿನ್ನೆ ಒಂದು ಇಂಟರ್ವ್ಯೂವನ್ನು ಯಾರು ನೋಡಿದ್ದೀರೋ ಅವರಿಗೆ ಅರ್ಥ ಆಗುತ್ತೆ. ಕಿಚ್ಚ ಸುದೀಪ್ ಅವರಿಗೆ ಒಂದು ಕ್ವಶನ್ ಕೇಳ್ತಾರೆ ರಿಪ್ಲೇಸ್ಮೆಂಟ್ ಬಗ್ಗೆ. ಸೊ ಅವರು ಹೇಳ್ತಾರೆ, ನಾವೇನು ಇಂಡಸ್ಟ್ರಿಯಲ್ಲಿ ಕಿತ್ತಾಕಿಲ್ವಾ? ಯಾಕಂದರೆ ನಮಗೆ ರಿಪ್ಲೇಸ್ಮೆಂಟ್ ಮಾಡುವಷ್ಟು ನಾವು ಡೌನ್ಫಾಲ್ ಆಗಿದ್ದೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದರು. ಸೊ ಕಿಚ್ಚ ಸುದೀಪ್ ಅವರು ಆವತ್ತು ಹೇಳಿದ ನಿಜಾನ, ನಿನ್ನೆ ಹೇಳಿದ ನಿಜಾನ, ಕನ್ಫ್ಯೂಸ್ ಆಗಿದ್ದೇನೆ ನಾನು. ಏನೇ ಆಗಲಿ, ಸೊ ಕಿಚ್ಚ ಸುದೀಪ್ ಅವರು ಬ್ಯಾಕ್ ಟು ಬಿಗ್ ಬಾಸ್ ತುಂಬ ಖುಷಿಯ ವಿಷಯನೇ ಅಂತ ಹೇಳ್ಬೋದು. ಸೊ ನನಗೆ ಇನ್ನೊಂದು ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಸೊ ನಾವು ತಮಿಳ್ ಬಿಗ್ ಬಾಸ್ ಅಥವಾ ತೆಲುಗು ಬಿಗ್ ಬಾಸ್ ನೋಡಿದಾಗ ಅಲ್ಲಿ ಕನ್ನಡ ಮಾತಾಡುವಾಗ ನಮಗೆ ತುಂಬ ಖುಷಿ ಆಗುತ್ತೆ. ಸೊ ಇದನ್ನು ಯಾರು ಪ್ರಾಕ್ಟಿಕಲ್ ಆಗಿ ತಗೊಳ್ತಿರೋ ಇಲ್ವೋ ಗೊತ್ತಿಲ್ಲ. ಸೊ ತುಂಬ ಖುಷಿಯಾಗುವ ನಾವು ನಮ್ಮ ಬಿಗ್ ಬಾಸಲ್ಲಿ ಬೇರೆ ಲ್ಯಾಂಗ್ವೇಜನ್ನು ಯೂಸ್ ಮಾಡಿದ್ರೆ ನಾವು ಕನ್ನಡ, ಕನ್ನಡ, ಕನ್ನಡ ಅಂತ ಹೇಳ್ತೇವೆ. ಸೊ ಕನ್ನಡ ನಿಜವಾಗ್ಲೂ ಕನ್ನಡ ಬಿಗ್ ಬಾಸೇ. ಕನ್ನಡವನ್ನು ನನಗೆ ಕನ್ನಡ ನಿಜವಾಗ್ಲೂ ಕನ್ನಡ ಅಭಿಮಾನಿಯೇ ನಾನು ಕೂಡ.
ಬಟ್ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಬೇರೆ ಲ್ಯಾಂಗ್ವೇಜನ್ನು ನಾವು ನಮ್ಮ ಬಿಗ್ ಬಾಸಲ್ಲಿ ಯೂಸ್ ಮಾಡಿದರೆ ನಮ್ಮ ಬಿಗ್ ಬಾಸ್ಗೆ ಫ್ಯಾನ್ಸ್ ಫಾಲೋವಿಂಗ್ ಜಾಸ್ತಿ ಆಗ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆ ನಾನು ಈ ರೀತಿ ಹೇಳ್ತಾ ಇದ್ದೇನೆ ಅಂದರೆ, ಕಳೆದ ಸೀಸನ್ನಲ್ಲಿ, ಕಳೆದ ಅಂದರೆ ಅದಕ್ಕಿಂತ ಒಂದು 2022ರದ್ದು, ಹೌದು 22ರದ್ದು ಬಿಗ್ ಬಾಸಲ್ಲಿ ಕಾಣುತ್ತೆ, ಕನ್ನಡದವರು ಒಬ್ಬರು ಇದ್ದರು. ಸೊ ನಾವು ಕನ್ನಡದವರು ಬಿಗ್ ಬಾಸ್, ತೆಲುಗು ಬಿಗ್ ಬಾಸನ್ನು ಸಪೋರ್ಟ್ ಮಾಡಿದ್ವಿ. ತಮಿಳಲ್ಲಿ ಬಿಗ್ ಬಾಸಲ್ಲಿ ಕನ್ನಡದವರು ಇದ್ದರು. ಸೊ ನಾವು ಕನ್ನಡಿಗರು ತಮಿಳು ಬಿಗ್ ಬಾಸನ್ನು ಸಪೋರ್ಟ್ ಮಾಡಿದ್ವಿ. ಬಟ್ ನಮ್ಮ ಕನ್ನಡದಲ್ಲಿ ಕನ್ನಡ ಲ್ಯಾಂಗ್ವೇಜನ್ನು ಬಿಟ್ಟು ಬೇರೆ ಯಾವ ಲ್ಯಾಂಗ್ವೇಜನ್ನು ಯೂಸ್ ಮಾಡಬಾರ್ದು ಅಂತ ಎಲ್ಲೋ ಒಂದು ಕಡೆ ನಾವು ಹೇಳಿಬಿಟ್ಟು ಬೇರೆ ಲ್ಯಾಂಗ್ವೇಜ್ ಅವರು ನಮ್ಮ ಕನ್ನಡ ಬಿಗ್ ಬಾಸನ್ನು ನೋಡದ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ ಅನ್ನೋದು ನನ್ನ ಒಂದು ಅನಿಸಿಕೆ. ಬಟ್ ಏನೇ ಇರಲಿ, ನಮ್ಮ ಕಿಚ್ಚ ಸುದೀಪ್ ಅವರು ಕೆಲವೊಂದು ನಿನ್ನೆ ಮಾತಾಡಿದ್ರಲ್ಲಿ ತುಂಬ ಒಂದು ಅರ್ಥಭರಿತವಾಗಿ ಮಾತಾಡಿದ್ರು ಅವರು. ನನಗೆ ತುಂಬ ಖುಷಿಯಾಯಿತು. So I am waiting. ನನಗೆ ನಿಜವಾಗ್ಲೂ ತುಂಬ ಸ್ವಲ್ಪ ಬೇಜಾರಾಗಿದ್ದು ಏನಂದರೆ, OTT big ಬಾಸನ್ನು ಸ್ಟಾರ್ಟ್ ಮಾಡ್ತಾ ಇಲ್ಲ ಅನ್ನೋದು ಸ್ವಲ್ಪ ಸೈಲೆಂಟಾಗಿ ಬೇಜಾರಾಯಿತು. ಬಟ್ ನಮ್ಮ Bigg Boss is on. Kichcha Sudeep ಅವರ ಹೋಸ್ಟಲ್ಲಿ ಈ ಸರಿಯ ಬಿಗ್ ಬಾಸಲ್ಲಿ ತುಂಬ ಟ್ವಿಸ್ಟ್ ಅಂತೂ 100% ಇರುತ್ತೆ. ಸೊ ಈ ಬಿಗ್ ಬಾಸನ್ನು ನನ್ನ ಹಾಗೆ ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ಸೊ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ, so take care, bye bye.